ಇರುವ ಬೆಳಗಾವಿ ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಸನ್ಮಾನ್ಯ ನಮ್ಮ ಅಭ್ಯರ್ಥಿಗಳಾದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಅಭ್ಯರ್ಥಿಗಳಾದ ಸನ್ಮಾನ್ಯ Jagadish Shettar ಅವರವರೇ, ಇನ್ನೊಬ್ಬ ರಾಜ್ಯ ಉಪಾಧ್ಯಕ್ಷರಾದ ಅನಿಲ್ ಬೆನಕೆ ಅವರವರೇ, ಇನ್ನೊಬ್ಬ ಜಿಲ್ಲಾ ಅಧ್ಯಕ್ಷರಾದ ಸುಭಾಷ್ ಪಾಟೀಲ್ ಅವರವರೇ, ಇನ್ನುಳಿದ ಪಕ್ಷ ಶಂಕರ್ ಮಾಡಲ್ಗಿ ಅವರವರೇ, ಇನ್ನುಳಿದ ಪಕ್ಷದ ಹಿರಿಯ ಮುಖಂಡರೇ, ಯುವ ನಾಯಕರೇ, ಬಂಧುಗಳೇ, ಕಳೆದ ವಿಧಾನಸಭೆಯಲ್ಲಿ Jagadish Shettarಗೂ ನಮಗೂ ಅನಿಲ್ ಬೆನಕೆಯವರು ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದೊಳಗೆ ಕರ್ನಾಟಕದ ಬಿಜೆಪಿ ಮುಖಂಡರಿಗೆ ಅನುಭವ ಬಂದಂತ ಸಂದರ್ಭದೊಳಗ ಇವತ್ತು ಹೊಳ್ಳೆ ಪುನಃ Jagadish Shettar ಕರ್ಕೊಂಡ್ಬಂದು ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯನ್ನು ಮಾಡಲಿಕ್ಕೆ ಇವತ್ತು ತಪ್ಪುಗಳನ್ನು ತಿದ್ದುಕೊಳ್ಳ ತಿದ್ದುಕೊಳ್ಳಲಿಕ್ಕೆ ರಾಜ್ಯದ ನಾಯಕರು ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮತ್ತೆ Jagadish Shettar ಕಣಕ್ಕಿಳಿಸಿದ ಕಣಕ್ಕಿಳಿಸಿದಂತ ಸಂದರ್ಭದೊಳಗೆ ನಾವು ಬೆಳಗಾವಿ ಲೋಕಸಭಾ ಸಂಸತ್ ಸದಸ್ಯರು ನಾಲ್ಕು ಬಾರಿ ಸುರೇಶ್ ಅಂಗಡಿ ಅವರು ಆಯ್ಕೆಯಾಗಿ ನಮ್ಮ ಜಿಲ್ಲೆ ಇರತಕ್ಕಂಥ ಭಾರತೀಯ ಜನತಾ ಪಕ್ಷದ ಹಿಡಿತವನ್ನು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೇಸೆ ಬರುವಂತಹ ದಿನಮಾನದಲ್ಲಿ ಸುರೇಶ್ ಅಂಗಡಿ ಅವರಿಗೆ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಮತಗಳನ್ನು ಕೊಟ್ಟು ಪ್ರಚಂಡ ಬಹುಮತ ಆಯ್ಕೆ ಮಾಡಿ ಕಳಿಸಿದ್ವು. ಆ ಸಂದರ್ಭದೊಳಗೆ ಇವತ್ತು Jagadish Shettar ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಅಭ್ಯರ್ಥಿಗಳಾದ ಮೂವತ್ತು ಸಾವಿರ ಲೀಡ್ ಕೊಡ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಈಗಾಗಲೇ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು, ನ್ಯೂನತೆಗಳನ್ನು ನಾವು ಕುಂತು ಬಗೆಹರಿಸಿಕೊಳ್ಳಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂತ ಕೆಲಸ ಮಾಡಬೇಕು. ಒಂದು, ನಮ್ಮ ಅಭ್ಯರ್ಥಿಗಳು ಅವ್ರು ಟಿ ಪಿ ಹಾಕುವ ಮುಂದೆ ಬಹಳ ಜವಾಬ್ದಾರಿಯುತವಾಗಿ ನೋಡಿ ನಿಮ್ಮ ನಿಮ್ಮದೇ ಆದಂಥ ನಡೆಗಳನ್ನು ಮಾಡುವಂತ ಕೆಲಸ ಮಾಡಬೇಕು. ನೀವು ಅಕಸ್ಮಾತ್ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರೆ ಇದು ಸರಿಯಾಗುವುದಿಲ್ಲ, ನಮ್ಮ್ಯಾಗ ಗೋಬೆ ಕೂಡಿಸುವಂತ ಮಾತು ಬರಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ರಾಜ್ಯದ ಉಪಾಧ್ಯಕ್ಷರು, ಜಿಲ್ಲೆಯ ಅಧ್ಯಕ್ಷರು ಇದನ್ನು ಗಣನೆಗೆ ತಗೊಂಡು ಜವಾಬ್ದಾರಿ ತಗೊಂಡು ಮಾಡಲಿಕ್ಕೆ ಪ್ರಯತ್ನ ಮಾಡುವಂತ ಕೆಲಸ ಮಾಡಬೇಕು. ಇವತ್ತು ಪ್ರಪ್ರಥಮ ನಮ್ಮ ತಾಲೂಕಿಗೆ ಬಂದಾರ. ನಮ್ಮ ತಾಲೂಕಿನ ಎಲ್ಲೆಲ್ಲಿ ಮಠಮಾನಿಗಳು ಹೋಗುವಂತ ಸಂದರ್ಭದೊಳಗೆ ನಾನು ನಮ್ಮ ಫ್ಯಾಕ್ಟರಿ ಉಪಾಧ್ಯಕ್ಷ ಬಸವನಗೌಡ ಪಾಟೀಲ್ ಅವರ ಮಗಳ ಲಗ್ನಕ್ಕಾಗಿ ನಾವು ಎಂ ಕೆ ಹುಬ್ಳಿ ಹೋಗುವಂತ ಸಂದರ್ಭದೊಳಗೆ ನಾವೆಲ್ಲ ಫ್ಯಾಕ್ಟರಿ ಡೈರೆಕ್ಟರು, ನಮ್ಮ ಕಾರ್ಯಕರ್ತರು ಹೋಗುವಂತ ಸಂದರ್ಭದೊಳಗೆ ಇವತ್ತು ಮತ್ತೊಮ್ಮೆ ತಮಗೆ Jagadish Shettar ಧನ್ಯವಾದ ಹೇಳಿ ಮುಂದಿನ ಜಯಗಳಿಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂತ ಕೆಲಸ ಮಾಡೋಣ.
ನೀವು ಯಾವಾಗ ಕರಿತೀರಿ, ಎಷ್ಟು ಮಂದಿ ಕೂಡಿಸ್ಬೇಕಂತ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಮಂದಿ ಕೂಡಿಸ್ಲಿಕ್ಕೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡ್ತೀನಿ. ನೀವು ಹೇಳುವಂಥ ಕೆಲಸಗಳನ್ನು ಚಾಚು ತಪ್ಪದೆ ಮಾಡಲಿಕ್ಕೆ ನಾವು ಪ್ರಯತ್ನ ಪ್ರಯತ್ನ ಮಾಡುವಂಥ ಮಾಡುವಂಥ ಕೆಲಸ ಮಾಡಿಕೊಂಡು ವಿಶೇಷವಾಗಿ ಗಮನದಲ್ಲಿಟ್ಟು ಜಿಲ್ಲಾ ನಾಯಕರು ಒಂದು ಕೋರ್ ಕಮಿಟಿ ಮೀಟಿಂಗ್ ಕರೆದು ಅದನ್ನ ಡಿಸಿಷನ್ ಹೆಂಗೆ ತಗೋಬೇಕು, ನಾಮಿನೇಷನ್ ಕೊಡೋಕ್ಕಿಂತ ಮುಂಚಿತವಾಗಿ ಮಾಡಬೇಕಂತ ಎಲ್ಲರಿಗೂ ವಿನಂತಿಸಿ ಮತ್ತೊಮ್ಮೆ ನಮ್ಮ ಅಭ್ಯರ್ಥಿಗಳ ಜಯಗಳಿಸಲಿಕ್ಕೆ ನಾವೆಲ್ಲರ ನಮ್ಮೆಲ್ಲ ಕಾರ್ಯಕರ್ತರ ಅಭಿಮಾನಿಗಳು ಇನ್ನೂ ಬಹಳ ಮಂದಿ ಹೇಳಿಲ್ಲ, ನಾವು ಯಾರು ಬರ್ತಾರಂತ ಯಾರಿಗೂ ಹೇಳಿಲ್ಲ. ಇದು ಟಿವಿ ಒಳಗೆ ಪಬ್ಲಿಕ್ ಆಗಿ ಬಂದಾರ ಇವತ್ತು. ನಾವು ಬಹಳ ಒಂದು ಇವತ್ತು ಮಂದಿ ಡಿ ಸಿ ಬ್ಯಾಂಕ್ ಡೈರೆಕ್ಟ್ರು, ನಮ್ಮ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಡೈರೆಕ್ಟ್ರು ಅಷ್ಟೇ ಕುಂತು ಮಾತಾಡ್ಬೇಕಂತ ವಿಷಯ ವಿಷಯ ಇತ್ತು. ಇವತ್ತು ಸಾಕಷ್ಟು ಜನ ಬಂದಿರಿ. ಈಗಾಗಲೇ Jagadish Shettar ನಮ್ಮ ಮನೆಗೆ ಬಂದಾರ, ಅವನು welcome ಮಾಡಿಕೊಂಡು ಬರೋ ದಿನಮಾನದಲ್ಲಿ ಮೇ ಏಳನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಸಾಕಷ್ಟು ಮತಗಳು ಕೊಡಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಆ ದೃಷ್ಟಿಯಿಂದ ಇಟ್ಕೊಂಡು ಎಲ್ಲರೂ ಈಗ ನಾಷ್ಟ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ತೆರಬೇಕಂತ ಮಾಡ್ಕೇಸಿ ಒಂದೆರಡು ಮಾತು ಮುಗಿಸ್. ಧನ್ಯವಾದಗಳು.
ಅಥವಾ ಅದನ್ನ ಶಮನ ಮಾಡಕ್ ನೀವು ಇಲ್ಲಿಗೆ ಬಂದಿದ್ರು?
ನೋಡಿ, ಒಂದು ಈ ಪಾರ್ಲಿಮೆಂಟರಿ ಚುನಾವಣೆ ಪ್ರಚಾರ ಪ್ರಾರಂಭ ಆಗಿದೆ. ಆ ಪ್ರಚಾರದ ಹಿನ್ನೆಲೆಯಲ್ಲಿ ಇಲ್ಲಿ ಇವತ್ತು ರಾಮದುರ್ಗಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಮತ್ತು ನಮ್ಮ ಪಕ್ಷದ ಪ್ರಮುಖರನ್ನ, ಹಿರಿಯರನ್ನು ಭೇಟಿಯಾಗುವಂತದ್ದು, ಅದರ ಜೊತೆಗೆ ಮಠಮಾನಗಳಿಗೆ, ಗುರುಗಳಿಗೆ ಭೇಟಿಯಾಗುವಂತದ್ದು, ದೇವಸ್ಥಾನಕ್ಕೆ ಹೋಗುವಂತ ಕಾರ್ಯಕ್ರಮ ಇಟ್ಕೊಂಡು ಇವತ್ತು ಬಂದಿದೆ. ಸಾಯಂಕಾಲವರೆಗೆ ಕಾರ್ಯಕ್ರಮ ನಡೀತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮಾಜಿ ಶಾಸಕರು ಮತ್ತು ಈ ಭಾಗದ ಹಿರಿಯ ಮುಖಂಡರು ಮತ್ತು ಈ ಭಾಗದ ಅಭಿವೃದ್ಧಿಗೆ ಒತ್ತು ಕೊಟ್ಟಂತ ಮಹದೇವಪ್ಪ ಯಾದವಾಡ್ ಅವರು ಅವ್ರಿಗೆ ಇವತ್ತು ಭೇಟಿಯಾಗಿ ಈ ಒಂದು ಚುನಾವಣಾ ಪ್ರಚಾರದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕಂತೇಳಿ ಈಗಾಗಲೇ ಟೆಲಿಫೋನ್ ಮುಖಾಂತರ ನಾನು ಮಾತಾಡಿದ್ದೆ ಹಗಲ ಹಗಲಲ್ಲಿ. ಆ ಸಂದರ್ಭದಲ್ಲಿ ಅವರು ಇವತ್ತು ಬರ್ರಿ, ಎಲ್ಲರೂ ಕೂಡಿ ಮಾಡೋಣ ಅನ್ನುವಂತ ಮಾತನ್ನು ಹೇಳಿದ್ರು. ಮತ್ತೆ ಈಗ ಅವರು ತಮ್ಮ ಮಾತುಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ. ಮತ್ತು ಮಲ್ಲಣ್ಣ ಯಾದವ್ ಜೊತೆ ನಾನು ಈಗಾಗಲೇ ಫೋನ್ ಮುಖಾಂತರ ಹಲವಾರು ಬಾರಿ ಮಾತಾಡಿದ್ದೇನೆ, ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವರು ಸಹಿತ ಕ್ರಿಯಾಶೀಲವಾಗಿ ಇಲ್ಲಿ ಕೆಲಸ ಮಾಡ್ತೇನೆ ಅನ್ನುವಂತ ಮಾತನ್ನ ಅವರು ಹೇಳಿದರು. ಮತ್ತು ಹಿಂದೆ ಅಭ್ಯರ್ಥಿ ಆಗಿದ್ದಂತಹ ಚಿಕ್ಕ ರೇವಣ್ಣವರು ಸಹಿತ ಕಳೆದ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಅವರಿಗೆ ಫ್ರಮ್ ಬಿಗಿನಿಂಗ್ ಯಾವಾಗ ನಾನು ಅಭ್ಯರ್ಥಿ ಆಗಿದೆ ಅಲ್ಲಿಂದ ಸತತವಾಗಿ ಅವ್ರ ಸಂಪರ್ಕದಲ್ಲಿದ್ದು ಫೋನ್ ಮುಖಾಂತರ ಮಾತಾಡಿಕೊಂಡು ಅವ್ರ ಜೊತೆ ಇಲ್ಲಿಯ ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಅನ್ನುವಂತ ಮಾತನ್ನು ಹೇಳಿದಾಗ ಅವರು ಹೇಳಿದ್ರು, ಹಿಂದಿನ ಚುನಾವಣಾ ಫಲಿತಾಂಶ ಏನೇ ಆಗಲಿ ಇವತ್ತು ಲೋಕಸಭಾ ಚುನಾವಣೆ ಮಹತ್ವದ್ದು ಮತ್ತು ನರೇಂದ್ರ ಮೋದಿ ಅವರನ್ನು ಮತ್ತೊಂದು ಸಲ ಪ್ರಧಾನಮಂತ್ರಿ ಮಾಡುವುದು ನಮ್ಮೆಲ್ಲರ ಒಂದು ಕರ್ತವ್ಯ. ಅದಕ್ಕಾಗಿ ಈ ಚುನಾವಣೆಯಲ್ಲಿ ನಾನು ಬಂದು ಪಾರ್ಟಿಸಿಪೇಟ್ ಮಾಡ್ತೀನಿ. ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ, ಅದಾದ್ಮೇಲೆ ಇಂಪ್ರೂವ್ಮೆಂಟ್ ಆದ್ಮೇಲೆ ನಾನು ಸಕ್ರಿಯವಾಗಿ ಈ ಚುನಾವಣೆಯಲ್ಲಿ ಭಾಗವಹಿಸ್ತೇನೆ. ನಮ್ ಕೂಡಿದಂತ ಎಲ್ಲಾ ಅಭಿಮಾನಿಗಳಿದ್ದಾರೆ, ಅವರು ಸಹಿತ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಎಲ್ಲರೂ ಕೂಡ್ಕೊಂಡು ಇವತ್ತು ಮಹದೇವಪ್ಪ ಯಾದವ್ ಅವರು, ಚಿಕ್ಕ ರೇವಣ್ಣ ಅವರು ಮತ್ತು ಮಲ್ಲಣ್ಣ ಯಾದವ್ ಮತ್ತು ಇನ್ನಿತರ ಎಲ್ಲಾ ಪದಾಧಿಕಾರಿಗಳು ಸಹಿತ ಇವತ್ತು ಇಲ್ಲಿ ಭಾಗವಹಿಸಿ ಈ ಒಂದು ಚುನಾವಣೆಯನ್ನು ಯಶಸ್ವಿಯಾಗಿ ನಾವು ಜಯಶಾಲಿಯಾಗಿ ಮುಂದೆ ಬರ್ತೀವಿ.
ಸರ್, ಚಿಕ್ಕರೇವಣ್ಣ ಅವರು ಸೋತ್ ಮೇಲೆ ರಾಮದುರ್ಗ ಬಂದಿಲ್ಲ ಅನ್ನೋ ಮಾತಿದೆ, ಇದಕ್ಕೆ ನೀವೇನ್ ಹೇಳ್ತೀರಿ?
ಇಲ್ಲ, ಅವ್ರ ಜೊತೆ ಮಾತಾಡಿದ್ದೀನಿ, ಅವ್ರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದ್ದರಿಂದ ಬರ್ಲಿಕ್ಕಾಗಿಲ್ಲ ಅಂತ ನನಗೂ ಹೇಳಿದ್ರು ಅವರು. ಇನ್ ಮುಂದೆ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ.